ಯಾವುದು ಬರ್ತಾ ಇಲ್ಲ. ಅವಳು ಸಹಜವಾಗೇ ಇದ್ದಾಳೆ, ಯಾವುದು ಇದಿಲ್ಲ. ಅವಳು ಒಂದು.
ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸ್ಯಾಂಡಲ್ವುಡ್ ನಟಿ meghana raj ಸರ್ಜಾ ಮತ್ತು ನಟ ಚಿರಂಜೀವಿ ಸರ್ಜಾ ಚಂದನವನದ ಪಾಲಿಗೆ ಯಾವತ್ತಿಗೂ ಬೆಸ್ಟ್ ಕಪಲ್. ಬಹುಕಾಲ ಪ್ರೀತಿ ಮಾಡಿ ಎರಡೂ ಮನೆಯವರನ್ನ ಒಪ್ಪಿಸಿ ಸಪ್ತಪದಿ ತುಳಿದಿದ್ರು. ಆದರೆ ಈ ಮುದ್ದಾದ ಜೋಡಿ ಮೇಲೆ ಅದ್ಯಾವ ಕೆಟ್ಟ ದೃಷ್ಟಿ ಬಿತ್ತೋ ಏನೋ, ಚಿರಂಜೀವಿ ಸರ್ಜಾ ಅಕಾಲಿಕ ಸಾವನ್ನಪ್ಪಿದ್ರು. ಜೋಡಿ ಹಕ್ಕಿಗಳಂತಿದ್ದವರು ಒಬ್ಬಂಟಿಯಾಗಿ ಹೋದ್ರು. 2020 ಜೂನ್ 7ರಂದು ಹೃದಯ ಸ್ತಂಭನದಿಂದಾಗಿ ಚಿರು ಇಹಲೋಕ ತ್ಯಜಿಸಿದ್ರು. ಅಂದಿನಿಂದ ಈವರೆಗೂ ಎಲ್ಲ ನೋವನ್ನ ನುಂಗಿಕೊಂಡು ಬದುಕ್ತಾ ಇದ್ದಾರೆ ನಟಿ meghana raj. ಜೀವಕ್ಕೆ ಜೀವ ಆಗಿದ್ದ ಚಿರು ಹೋದ ಮೇಲೆ ಮಗು ರಾಯನ್ ಸರ್ವಸ್ವ. ತಮ್ಮೆಲ್ಲ ಖುಷಿಯನ್ನ ಮಗನಲ್ಲಿ ಕಾಣ್ತಾ ಇದ್ದಾರೆ. ಆತ್ಮೀಯರೇ, ನಟ ಚಿರು ಸರ್ಜಾ ನಮ್ಮನ್ನೆಲ್ಲ ಅಗಲಿ 4 ವರ್ಷ ಆಗ್ತಾ ಬಂತು. ಈ ಸಮಯದಲ್ಲಿ ಹೊಸದೊಂದು ವಿಷಯ ಹರಿದಾಡೋದಕ್ಕೆ ಶುರುವಾಗಿದೆ. ಅದು ಬೇರೇನೂ ಅಲ್ಲ, ನಟಿ meghana raj ಅವರ ಮದುವೆ ಬಗ್ಗೆ ಮಾತೆದ್ದಿದೆ. ಮಗಳ ಮದುವೆ ಬಗ್ಗೆ ಸ್ವತಃ meghana raj ತಾಯಿಯೇ ಮನಬಿಚ್ಚಿ ಮಾತನಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಇನ್ನೇನು ಜೂನ್ ಬರ್ತಾ ಇದೆ. ಚಿರು ಸರ್ಜಾ ಇಲ್ಲವಾಗಿ ಭರ್ತಿ 4 ವರ್ಷ ಕಳೀತಾ ಇದೆ. ಈ 4 ವರ್ಷದಲ್ಲಿ ಸಾಕಷ್ಟು ಏಳು ಬೀಳು ಅನುಭವಿಸಿರುವ ಮೇಘನಾ ಪತಿಯ ನೆನಪಿನಲ್ಲಿಯೇ ದಿನ ಕಳೀತಿದ್ದಾರೆ. ಈ ನಡುವೆ ಮೇಘನಾ ಎರಡನೇ ಮದುವೆ ಬಗ್ಗೆ ಒಂದಷ್ಟು ವದಂತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಮೇಘನಾ ಮತ್ತೆ ಮದುವೆ ಆಗ್ತಾರಂತೆ, ಅವರನ್ನ ಮದುವೆ ಆಗ್ತಾರಂತೆ, ಇವರನ್ನ ಮದುವೆ ಆಗ್ತಾರಂತೆ ಅನ್ನೋ ದಿನಕ್ಕೊಂದು ಸುದ್ದಿ ಹಬ್ತಾ ಇದೆ. ಆದರೆ ಇದ್ಯಾವ ಸುದ್ದಿಗೂ ನಟಿ ಮೇಘನಾ ಪ್ರತಿಕ್ರಿಯೆ ನೀಡಿಲ್ಲ. ತಮ್ಮ ಮದುವೆ ಬಗ್ಗೆ ಕೂಡ ಒಂದೇ ಒಂದು ದಿನವೂ ಮಾತನಾಡಿಲ್ಲ. ಆದರೆ ಇದೀಗ ಮಗಳ ಮದುವೆ ವಿಚಾರದ ಬಗ್ಗೆ ಮೇಘನಾ ತಾಯಿ ಪ್ರಮೀಳಾ ಜೋಶಾಯ್ ತಮ್ಮ ಮನದ ಇಂಗಿತ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ನಟಿ ಮೇಘನಾ ಅವರ ತಾಯಿ ಆಡಿರುವ ಮಾತುಗಳು ಇಲ್ಲಿದೆ ನೋಡಿ. ಇವತ್ತಿನವರೆಗೂ ಎರಡನೇ ಮದುವೆ ಬಗ್ಗೆ ಅವಳಿಂದ ಯಾವುದೇ ಉತ್ತರ ಬಂದಿಲ್ಲ. ಅವಳು ಮತ್ತೊಂದು ಮದುವೆ ಆಗಬೇಕು ಅನ್ನೋ ಆಸೆಯನ್ನ ಯಾವತ್ತೂ ತೋರಿಸಿಲ್ಲ. ನನ್ನ ಸಂಬಂಧಿಕರು ಈ ಬಗ್ಗೆ ಹಲವು ಬಾರಿ ಕೇಳಿದ್ದಾರೆ. ನಿನಗಿನ್ನೂ ವಯಸ್ಸಿದೆ, ಮತ್ತೊಂದು ಮದುವೆ ಆಗೋದಲ್ಲ ಅಂತ ಹಲವು ಬಾರಿ ಹೇಳಿದ್ದಾರೆ. ಆದರೆ ಅವಳಿಂದ ಯಾವುದೇ ಪ್ರತಿಕ್ರಿಯೆ ಸಿಕ್ಕಿಲ್ಲ. ನೋವಾಗಿರಬಹುದು, ಸಂತೋಷವೇ ಇರಬಹುದು, ಎಲ್ಲವನ್ನ ಮನಸ್ಸಲ್ಲೇ ಇಟ್ಕೊಂಡಿರ್ತಾಳೆ. ಹೊರಗೆ ಯಾವತ್ತೂ ತೋರಿಸ್ಕೊಳ್ಳೋದಿಲ್ಲ. ಇಲ್ಲಿವರೆಗೂ ನನ್ನ ಬಳಿ ಬಂದು ಏನನ್ನೂ ಹೇಳ್ಕೊಂಡಿಲ್ಲ. ನಮಗೊಂಚೂರು ಏನಾದರೂ ಆದರೆ ಅದನ್ನು ಯಾರ ಬಳಿಯಾದರೂ ಹೇಳ್ಕೊಂಡ್ರೆ ಸಾಕಪ್ಪ ಅಂತಿರ್ತೀವಿ. ಆದರೆ ಅವಳು ಏನನ್ನೂ ಹೇಳೋದಿಲ್ಲ. ಕಂಟ್ರೋಲ್ ಕೆಪಾಸಿಟಿ ಜಾಸ್ತಿನೇ ಇದೆ ಅವಳಿಗೆ. ತಾಯಿಯಾಗಿ ನನಗೂ ಆಸೆ ಇದೆ, ಅವಳು ಇನ್ನೊಂದು ಮದುವೆ ಆಗಬೇಕು, ಮಗಳು ಸೆಟಲ್ ಆಗಬೇಕು, ಅವಳಿಗೂ ಒಂದು ನೆಲೆ ಬೇಕು ಅಂತ ನನಗೂ ಅನಿಸಿದೆ. ಯಾವುದೇ ತಾಯಿಯಾದರೂ ಇದನ್ನೇ ಬಯಸ್ತಾರೆ. ಮುಂದೊಂದು ದಿನ ಆಕೆಗೂ ಅನ್ಸ್ಬಹುದು ಅಂದ್ಕೊಂಡಿದ್ದೀನಿ.
ಹೆತ್ತವರಾಗಿ ನಮ್ಗನ್ಸಿದ್ದು ಅವಳಿಗೂ ಅನ್ಸ್ಬೇಕು ಅಂತೇನಿಲ್ಲ, ಎಲ್ದಿದ್ರೆ ಬಲವಂತ ಆಗ್ಬಿಡುತ್ತೆ. ಮದುವೆ ವಿಚಾರದಲ್ಲಿ ನಾವು ಅವಳಿಗೆ ಒತ್ತಡ ಹೇರ್ತಿಲ್ಲ. ಅವಳಿಗೆ ಯಾರು ಆಪ್ತರಿದ್ದಾರೋ, ತುಂಬಾ ಕ್ಲೋಸ್ ಫ್ರೆಂಡ್ಸ್ ಇರ್ತಾರೋ ಅವರ ಮುಖಾಂತರ ಆದರೂ ಹೇಳಿಸೋಣ ಅಂತ ವಿಚಾರ ಮಾಡಿದ್ದೆ. ಯಾಕಂದ್ರೆ ನನಗೆ ನೇರವಾಗಿ ಆಕೆ ಬಳಿ ಹೇಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ತಾಯಿಯಾಗಿ ಈ ವಿಚಾರವನ್ನ ಆಕೆ ಬಳಿ ಹೇಳೋದು ನನಗೆ ಕಷ್ಟ. ಹೇಗಾದ್ರೂ ಮಾಡಿ ಈ ವಿಚಾರವನ್ನ ಆಕೆ ಕಿವಿಗೆ ಹಾಕೋಣ ಅಂತ ಅನ್ಸಿದ್ದಿದೆ. ಕೆಲವು ಸ್ನೇಹಿತರು ಕೂಡ ಮೇಘನಾ ಬಳಿ ಎರಡನೇ ಮದುವೆ ಬಗ್ಗೆ ಮಾತನಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಸುಮ್ಮನಿದ್ದಾರೆ. ಯಾಕಂದ್ರೆ ಅದು ಅಷ್ಟು ಕಷ್ಟಕರವಾದ ವಿಷಯ. ಡೈರೆಕ್ಟ್ ಆಗಿ ಅವಳ ಬಳಿ ಏನನ್ನೂ ಹೇಳಲು ಆಗ್ತಾ ಇಲ್ಲ. ದೇವರು ಅದಕ್ಕೆ ಅಂತ ಸಮಯ ಇಟ್ಟಿರ್ತಾನೆ. ಅವಳಿಗೆ ಎಲ್ಲರ ಆಶೀರ್ವಾದ ಇದೆ. ಯಾವುದೋ ಒಂದು ಒಳ್ಳೆ ದಿನ ಬರುತ್ತೆ, ಅದಕ್ಕಾಗಿ ನಾವು ಕಾಯ್ತಿದ್ದೀವಿ ಅಂತ ಮಗಳ ಮದುವೆ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಆತ್ಮೀಯರೇ, ಎರಡನೇ ಮದುವೆ ಬಗ್ಗೆ ಯಾರು ಏನೇ ಹೇಳಲಿ, ಮೇಘನಾ ಮಾತ್ರ ಅದರ ಬಗ್ಗೆ ಕನಸು ಮನಸ್ಸಲ್ಲೂ ಯೋಚನೆ ಮಾಡಿಲ್ಲ. ಯಾಕಂದ್ರೆ 2 ವಾರದ ಹಿಂದೆ ಅಂದ್ರೆ ಮೇ 2ರಂದು ಮೇಘನಾ ಒಂದು ಪೋಸ್ಟ್ ಹಾಕಿದ್ರು. ಯಾಕಂದ್ರೆ ಅವತ್ತು ಮೇಘನಾ ಹಾಗೂ ಚಿರು ಮದುವೆಯಾದ ದಿನ. 2018ರ ಮೇ 2ರಂದು ಈ ಜೋಡಿ ಸಪ್ತಪದಿ ತುಳಿದಿತ್ತು. ನನ್ನ ಮಿಸ್ಟರ್ ರೈಟ್, ಕರಾಳ ರಾತ್ರಿಯಲ್ಲೂ ಸುರಂಗದಾಳದಲ್ಲೂ ಮಿನುಗುವ ಬೆಳಕು ನೀನು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. ಅಂದ್ರೆ ತಮ್ಮ ಜೀವನದ ಕೊನೆ ಕ್ಷಣದವರೆಗೂ ತಮ್ಮ ಬದುಕಲ್ಲಿ ಇವರೇ ಬೆಳಕು ಅನ್ನೋದನ್ನ ಹೇಳ್ಕೊಂಡಿದ್ರು. ಹೀಗಿದ್ದವರು ಈಗ ಎರಡನೇ ಮದುವೆ ಆಗು ಅಂದ್ರೆ ಆಗ್ತಾರಾ ಗೊತ್ತಿಲ್ಲ. ಮೇಘನಾ ಬದುಕು ಸುಂದರವಾಗಿರಲಿ ಅನ್ನೋದಷ್ಟೇ ನಮ್ಮ ಆಶಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.